ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಿದೆಪ್ಪ ಅಂತ ಹೇಳಿದ್ರೆ ರೇಷನ್ ಕಾರ್ಡ್ ಬಗ್ಗೆ ಇದೆ. ಸೊ ರೇಷನ್ ಕಾರ್ಡ್ ನಮಗೆ ಗೃಹಲಕ್ಷ್ಮಿಗೂ ರೇಷನ್ ಕಾರ್ಡ್ ಬೇಕು, ಸರ್ಕಾರಿ ಯೋಜನೆಗಳಿಗೂ ರೇಷನ್ ಕಾರ್ಡ್ ಬೇಕು. ಸೊ ಯಾವುದೇ ಒಂದು ನಾವು ಸೌಲಭ್ಯವನ್ನು ಪಡ್ಕೋಬೇಕಂತ ಹೇಳಿದ್ರೆ ನಮಗೆ ರೇಷನ್ ಕಾರ್ಡ್, ಅದರಲ್ಲೂ BPL card ಅಥವಾ ಅಂತ್ಯೋದಯ ಕಾರ್ಡ್ ಇರಲೇಬೇಕು. APL ಇದೆ ಅಂತ ಹೇಳಿದ್ರೆ ಅವರಿಗೆ ಯಾವುದೇ ರೀತಿಯ ಒಂದು ಸೌಲಭ್ಯಗಳು ಸಿಗೋದಿಲ್ಲ. ಸೊ ಯಾಕಪ್ಪ ಇವರು ರೇಷನ್ ಕಾರ್ಡ್ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ರೆ, ಹೌದು, ಇವತ್ತು ನಿಮ್ಮ ಒಂದು ಏನು ಅನ್ನಭಾಗ್ಯ ಯೋಜನೆ ಇದೆ ಅಲ್ವಾ, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಅಥವಾ ಒಂದು ರೇಷನ್ ಕಾರ್ಡ್ ಬಗ್ಗೆ ಆಗಿರ್ಬೋದು, ಇವತ್ತಿನ ವಿಡಿಯೋದಲ್ಲಿ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲ ಏನು ಮಾಡಬೇಕು, ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಎಲ್ಲಿಂದ ಅಂತ ಹೇಳಿದರೆ, ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗಿದೆ, ಅದು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಸರ್ಕಾರನೇ ಅಧಿಕೃತವಾಗಿ ಸ್ಟೇಟ್ಮೆಂಟನ್ನು ಕೊಟ್ಟಿತ್ತು, ನಾವು 20 ಲಕ್ಷಕ್ಕಿಂತ ಅಧಿಕ ಫಲಾನುಭವಿಗಳನ್ನ BPLನಿಂದ ಹೊರಗಡೆ ಹಾಕಿದ್ದೀವಿ ಅಂತ. ಬಟ್ ಇವಾಗ ಪ್ರತಿ ದಿನನಿತ್ಯನೂ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ನಡೀತಾನೇ ಇದೆ. ಯಾಕಂತ ಹೇಳಿದರೆ ಅವರು ಏನಂತ CEOಗಳ ಜೊತೆ, DCಗಳ ಜೊತೆ, ತಹಶೀಲ್ದಾರ್ ಇವರೆಲ್ಲ ಮೀಟಿಂಗ್ ಎಲ್ಲ ಮಾಡಿದಾಗ ಹೇಳಿದರು, ಯಾರು ಅನರ್ಹರಿದ್ದಾರೆ ಅಂಥವರ ರೇಷನ್ ಕಾರ್ಡ್, ಅದರಲ್ಲೂ BPL ration ಕಾರ್ಡನ್ನು ನೀವು ತೆಗೆದು ಹಾಕಬೇಕು ಅಂತ ಹೇಳಿಬಿಟ್ಟು ಒಂದು ಮೀಟಿಂಗನ್ನು, ಕಾನ್ಫರೆನ್ಸ್ ಮೀಟಿಂಗನ್ನು ಮಾಡಿ ಹೇಳಿರ್ತಕ್ಕಂಥ ವಿಚಾರ ನಿಮಗೆ ಗೊತ್ತಿದೆ. ಅದನ್ನು ನನ್ನ ಕಳೆದ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ ಸ್ನೇಹಿತರೆ. ಸೊ ಇವಾಗ ಅಧಿಕೃತವಾಗಿ ಏನಂತ ಹೇಳಿದರೆ ಮುನಿಯಪ್ಪ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. 7,20,000 BPL ration ಕಾರ್ಡ್ಗಳು ಹೋಗಿದ್ದಾವೆ. BPL ration card ಹೇಳ್ತಾ ಇರೋದು. ಸೊ 7,20,000 BPL ration card ಹೋಗಿದ್ದಾವೆ. ಸೊ ನಾವು ರೇಷನ್ ಕಾರ್ಡಿಗೆ ಮತ್ತೆ ಮರು ಅಂದರೆ ಅರ್ಜಿಯನ್ನು ಕರಿತೀವಿ. ಯಾರಾದರೂ ಹೊಸದಾಗಿ ಅಪ್ಲೈ ಮಾಡೋರಿದ್ರೆ ಮರು ಅರ್ಜಿಯನ್ನು ಕರಿತೀವಿ, ಅದು ಅಕ್ಟೋಬರ್ ತಿಂಗಳಲ್ಲಿ ಅಂತ ಹೇಳಿದ್ದಾರೆ. ಸೊ ಇದು ಒಂದನೇ ವಿಚಾರ. ಆದರೆ ಎರಡನೇ ವಿಚಾರ ಬಂದು, ಯಾರಾದರೂ ನಾವು BPLಗೆ ಅರ್ಹರಿದ್ದೇವೆ, ಬೈ ಮಿಸ್ಟೇಕ್ ನಮ್ಮ ಕಾರ್ಡ್ ಡಿಲೀಟ್ ಮಾಡಿದ್ದಾರೆ, ನಮ್ಮ ಕಾರ್ಡ್ ಹೋಗಿದೆ ಅನ್ನೋರಾದರೆ ನೀವು ಒಂದು ಪತ್ರವನ್ನು ಬರ್ಕೊಂಡು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥವ್ರ ಎಲ್ಲರ ಒಂದು ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಲ್ವ, ಸೊ ಇದೆಲ್ಲದನ್ನು ತಗೊಂಡು ನೀವು ನಿಮ್ಮ ಒಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಭೇಟಿಯನ್ನು ಮಾಡಿ. ಅಲ್ಲಿ ಅವರು ಆ ಒಂದು ಲೆಟರ್ನ ಸ್ವೀಕಾರ ಮಾಡಿಕೊಂಡು ನಿಮಗೆ 24 ಅವರ್ಸ್ ಒಳಗಡೆನೆ ನಿಮಗೆ ಒಂದು ಏನಂತೇಳಿದ್ರೆ ರೇಷನ್ ಕಾರ್ಡನ್ನು ಮರುಪರಿಶೀಲನೆ ಮಾಡಿ ನೀವು ಅರ್ಹರಿದ್ದೀರಾ ಅಂತೇಳಿದರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡನ್ನು ಕೊಡ್ತಾರೆ. ಸೊ ಇವಾಗ ನೆಕ್ಸ್ಟು ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆ ಅಕ್ಕಿ ಕೊಡ್ತಾ ಇದ್ದಾರಲ್ವ ಮೇಡಮ್, ಮತ್ತೆ ಅನ್ನಭಾಗ್ಯ ಯೋಜನೆ. ಹೌದು, ಅನ್ನಭಾಗ್ಯ ಯೋಜನೆಯಲ್ಲಿ ಅವ್ರು ಏನು ಮಾಡಿದ್ರು, ಹಣ ಕೊಡ್ತೀವಿ ಅಂದರು, ಆಮೇಲೆ ಅಕ್ಕಿ ಕೊಡ್ತೀವಿ ಅಂದರು, ಇವಾಗ 10 kg ಅಕ್ಕಿಯನ್ನು ಕೊಡ್ತಿದ್ದಾರೆ. ಸೊ ಅದಾದ ನಂತರ ಮಧ್ಯದಲ್ಲಿ ಏನು ಮಾಡಿದರು ಅಂದರೆ, ನಾವು ಇಂದಿರಾ ಕಿಟ್ನ ಕೊಡ್ತೀವಿ ಅಂತ ಹೇಳಿದ್ರು, ಅದು ಜೂನಿಂದ ಅಂತ ಹೇಳಿದರು, ಜುಲೈಯಿಂದ ಅಂತ ಹೇಳಿದರು, ಅದೆಲ್ಲ ಹೋಗಿ ಇವಾಗ ಅಕ್ಟೋಬರ್ ಆಯಿತು. ನೆಕ್ಸ್ಟ್ ಇನ್ನು ನವೆಂಬರ್ ತಿಂಗಳಿನಿಂದ ನಾವು ಅನ್ನಭಾಗ್ಯ ಯೋಜನೆಯ 10 kg ಅಕ್ಕಿಯ ಬದಲಿಗೆ ನಾವು 5 kg ಅಕ್ಕಿಯನ್ನು ಕೊಡ್ತೀವಿ, ಅದರ ಜೊತೆಗೆ ನಾವು ಇಂದಿರಾ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳಿಬಿಟ್ಟು ಲೇಟೆಸ್ಟ್ ಅನೌನ್ಸ್ಮೆಂಟನ್ನು ನಿನ್ನೆ ತಾನೇ ಮಾಡಿದ್ದಾರೆ. ಸೊ ಅವರು ಒಂದು ಏನಂತೇಳಿದ್ರೆ ಒಂದು ಮೀಟಿಂಗನ್ನು ಮಾಡಿಬಿಟ್ಟು ಮೀಡಿಯಾ ಮುಖಾಂತರನೇ ಹೇಳಿದ್ದಾರೆ, ನಾವು ಇಂದಿರಾ ಕಿಟ್ಟನ್ನು ಮುಂದಿನ ತಿಂಗಳಿಂದಲೇ ಜಾರಿಗೆ ತರ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಮನೆಯಲ್ಲಿ 4 ಜನ 5 ಜನ ಎಷ್ಟು ಜನ ಇದ್ರೂ ಒಂದು ಇಂದಿರಾ ಕಿಟ್ಟು ಅಂತಂದು ಹೇಳಿಬಿಟ್ಟೇನೋ ಹೇಳ್ದಂಗಿದೆ. ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಗೊತ್ತಿಲ್ಲ, ಕರೆಕ್ಟಾಗಿ ಗೊತ್ತಿಲ್ಲ.
ಸೊ 3ರಿಂದ 4 ಜನ ಇದ್ದರೆ ಒಂದು ಇಂದಿರಾ ಕಿಟ್ ಅಂತಲೇ ಹೇಳ್ತಾ ಇದ್ದಾರೆ. ಸೊ 10 kg ಅಕ್ಕಿ ಬದಲಿಗೆ 5 kg ಅಕ್ಕಿಯನ್ನು ಕೊಡ್ತಿದ್ದಾರೆ. ಈ ಇಂದಿರಾ ಕಿಟ್ಟಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ 5 kg ಅಕ್ಕಿ ಇರುತ್ತೆ, 1 kg ಹೆಸರು ಕಾಳು, 1 kg ತೊಗರಿಬೇಳೆ, 1 ಲೀಟರ್ ಎಣ್ಣೆ ಇರುತ್ತೆ, 1 kg ಉಪ್ಪು, 1 kg ಸಕ್ಕರೆ, ಇಷ್ಟು ಐಟಮನ್ನು ಆ ಒಂದು ಇಂದಿರಾ ಕಿಟ್ಟಲ್ಲಿ ಇರುತ್ತೆ. ಇವರು 5 kg ಅಕ್ಕಿನ ಕಡಿತ ಮಾಡಿ ಒಂದು ಇಂದಿರಾ ಕಿಟ್ ಅಂದರೆ ಇದು ಯಾವ ಲೆಕ್ಕ ಅನ್ನೋದು ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಕೆಲವೊಬ್ಬರು ಮನೇಲಿ 6 ಜನ 7 ಜನ ಇರ್ತಾರೆ. ಸೊ ಅಂಥವ್ರಿಗೆ ಏನು ಅನ್ನೋದು ಇನ್ನೂ ಗೊತ್ತಿಲ್ಲ, ಕರೆಕ್ಟಾದ ಒಂದು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಬಟ್ ಅವ್ರು ಹೇಳಿರೋದೇನು ಮುಂದಿನ ತಿಂಗಳಿಂದನೇ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಸೊ ಇವರು ಯಾವ ಯೋಜನೆಗಳನ್ನ ಜಾರಿಗೆ ತರ್ತಿದ್ದಾರೆ, ಯಾವುದನ್ನ ಮಧ್ಯಕ್ಕೆ ನಿಲ್ಲಿಸಿದ್ರೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಈ ಗೃಹಲಕ್ಷ್ಮಿ ವಿಚಾರದಲ್ಲೂ ಹಾಗೇನೆ ಒಂದಷ್ಟು ಗೊಂದಲಗಳನ್ನ ತಂದಾಕ್ತಾ ಇದ್ದಾರೆ. ಆಮೇಲೆ ಅನ್ನಭಾಗ್ಯ ಯೋಜನೆ ಇನ್ನೂ 2 ಕಂತಿನ ಹಣವನ್ನು ಹಾಕಿಲ್ಲ, ಅದ್ರ ಬಗ್ಗೆ ಜನನೂ ಮರ್ತ್ಬಿಟ್ಟಿದ್ದಾರೆ, ಸರ್ಕಾರನೂ ಮರ್ತ್ಬಿಟ್ಟಿದೆ ದುಡ್ಡು ಹಾಕೋದನ್ನ. ಆ ದಿನದಿಂದ ದಿನಕ್ಕೆ ಹೊಸ ರೂಲ್ಸ್ಗಳು ಬರ್ತಾ ಇದ್ರೆ ಸೊ ಹೇಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇವ್ರು ಹೇಳಿರೋ ಪ್ರಕಾರ ಇಂದಿರಾ ಕಿಟ್ಟನ್ನೇ ಕೊಡೋದಾಗಿದ್ರೆ ಇವಾಗ ಆಲ್ರೆಡಿ 3 ತಿಂಗಳು ಆಗೋಗ್ತಾ ಇತ್ತು. ಇವಾಗ ಮುಂದಿನ ತಿಂಗಳಿಂದನೇ ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಿದ್ರೆ ನೋಡೋಣ ಏನಾಗುತ್ತೆ ಅಂತ ಹೇಳಿಬಿಟ್ಟು ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಬಗ್ಗೆ ಸ್ವಲ್ಪ ಗಮನ ಇರಲಿ. ಸೊ ಎಲ್ಲರೂ ನಿಮ್ಮ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಸಪೋಸ್ ನೀವು BPLಗೆ ಅರ್ಹರಿದ್ದು ನಿಮ್ಮ ಕಾರ್ಡ್ ರದ್ದಾಗಿದೆ ಅಂತ ಹೇಳಿದರೆ ನೀವು ಒಮ್ಮೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಇರುತ್ತೆ, ನೀವು ಅಲ್ಲಿ ಹೋಗಿ ಒಂದು ಸಲ ಭೇಟಿಯನ್ನು ಮಾಡಿ ಮತ್ತು KYC ಮಾಡ್ಕೊಂಡಿದ್ರಾ ಇಲ್ವಾ ಅನ್ನೋದನ್ನು ಚೆಕ್ ಮಾಡಿ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.